ನಮಸ್ಕಾರ, TV2ಗೆ ಸ್ವಾಗತ.
ಜಿಗಣಿ ಪಂಚಾಯಿತಿ ಸದಸ್ಯರು ಹಾಗೂ ಬಿಜೆಪಿ ಮುಖಂಡರಾದ ಪುನೀತ್ ರವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಸಂಸದರಾದ ಶೋಭಾ ಕರಂದ್ಲಾಜೆ ಅವರು ಭಾಗವಹಿಸಿದ್ದರು. ಕಾರ್ಯಕ್ರಮದ ಮುಖ್ಯಾಂಶಗಳು: ಕಾರ್ಮಿಕರೊಂದಿಗೆ ಸಂವಾದ. ಸಂಸದೆ ಶೋಭಾ ಕರಂದ್ಲಾಜೆ ಅವರು ಸ್ಥಳೀಯ ಕಾರ್ಮಿಕರೊಂದಿಗೆ ನೇರ ಸಭೆ ನಡೆಸಿ ಅವರ ಯೋಗಕ್ಷೇಮ ವಿಚಾರಿಸಿದರು. ಕೇಂದ್ರ ಸರ್ಕಾರದ ಯೋಜನೆಗಳ ಮಾಹಿತಿ. ಇದೇ ಸಂದರ್ಭದಲ್ಲಿ ಕಾರ್ಮಿಕರಿಗೆ ಅನುಕೂಲವಾಗುವಂತಹ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳು ಹಾಗೂ ಸೌಲಭ್ಯಗಳ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿ ನೀಡಿ ಅವುಗಳನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ತಿಳಿಸಿದರು. ಅದ್ದೂರಿ ಸನ್ಮಾನ. ಸಂಸದರ ಜನಪರ ಕಾರ್ಯಗಳನ್ನು ಶ್ಲಾಘಿಸಿ ಮುಖಂಡರಾದ ಪುನೀತ್ ಹಾಗೂ ಅವರ ತಂಡದ ವತಿಯಿಂದ ಶೋಭಾ ಕರಂದ್ಲಾಜೆ ಅವರಿಗೆ ಅದ್ದೂರಿ ಸನ್ಮಾನ ಮಾಡಲಾಯಿತು. ಈ ಸಭೆಯು ಜಿಗಣಿ ಭಾಗದ ಕಾರ್ಮಿಕರಲ್ಲಿ ಸರ್ಕಾರದ ಸೌಲಭ್ಯಗಳ ಬಗ್ಗೆ ಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾಯಿತು.
ಮಹಿಳೆಯರಿಗೆ ಆದ್ಯತೆ, ಅವಳು ಕೆಲಸ ಮಾಡೋಕ್ಕೆ ಅವಳಿಗೆ ಫ್ರೀಡಮ್ಮು. ಈ ರೀತಿ ಹಲವಾರು ಕೋಡ್ಗಳನ್ನ, ಈ ಕೋಡ್ಗಳ ಬಗ್ಗೆ ವಿಶೇಷವಾಗಿ ನಿಮ್ಗೊಂದು ಕರಪತ್ರವನ್ನ ನಾವು ಮಾಡ್ತೀವಿ. ಯಾವುದ್ರಲ್ಲಿ ಏನ್ ಬರುತ್ತೆ ನಿಮ್ಗೆ, ನಿಮ್ಗೆ ಏನು ಅನುಕೂಲ ಆಗುತ್ತೆ, ಇದನ್ನು ಹೇಳಕ್ ಹೋದ್ರೆ ಒಂದು ಗಂಟೆಗಟ್ಟಲೆ ಆಗುತ್ತೆ, ನಿಮ್ಗೆ ಬೋರ್ ಹೊಡೆಯುತ್ತೆ. ಅದಕ್ಕಾಗಿ ಈ ಕೋಡಿನ ಬಗ್ಗೆ ನಮ್ಮ ಕಾರ್ಮಿಕರಿಗೆ ತಿಳಿಸ್ಬೇಕು. ಮತ್ತು ನಾವು ರಾಜ್ಯಗಳಿಗೆ ಅಧಿಕಾರ ಕೊಟ್ಟಿದ್ದೀವಿ. ಇವತ್ತು ESI ಇದು ESIS ಇತ್ತು, ESIC ಇತ್ತು. ESIC ಅಂದ್ರೆ ಯಾವುದು? ನಮ್ಮ ರಾಜಾಜಿನಗರ ESIC ಕೇಂದ್ರ ಸರ್ಕಾರ ನಡೆಸುತ್ತೆ. ಮೆಡಿಕಲ್ ಕಾಲೇಜ್ ಇದೆ. ಮೆಡಿಕಲ್ ಕಾಲೇಜಲ್ಲೂ ನಿಮ್ಗೆ ಗೊತ್ತಿರಲಿ, ಕಾರ್ಮಿಕರ ಮಕ್ಕಳಿಗೆ 25% MBBS seat reserve ಮಾಡಿದೀವಿ ಮೋದಿ ಸರ್ಕಾರ. ಕಾರ್ಮಿಕರು ಯಾರು IP holders ಇದ್ದಾರೆ, ನಿಮ್ಮ ಮಕ್ಕಳು ಮೆರಿಟ್ ಅಲ್ಲಿ ಬಂದ್ರೆ, ನಿಮ್ಮ ಮಕ್ಕಳು ಏನಾದ್ರು ನೀಟ್ ಪಾಸ್ ಆದ್ರೆ ದುಡ್ಡು ಕಟ್ಟಕ್ಕಾಗಲ್ಲ. ತುಂಬಾ ಜನ ಕಾರ್ಮಿಕರ ಮಕ್ಕಳಿಗೆ ದುಡ್ಡು ಕಟ್ಟಕ್ಕಾಗಲ್ಲ ಅಂದ್ರೆ ನಿಮ್ಮ ಕಾರ್ಮಿಕರ ಮಕ್ಕಳಿಗೆ 25% ಮೆಡಿಕಲ್ ಸೀಟ್ ನಾವು ಫ್ರೀ ಕೊಟ್ಟಿದ್ದೀವಿ. ನಾನು ಎಂಟರ್ಪ್ರಿನರ್ಸ್ಗೆ ವಿನಂತಿ ಮಾಡ್ತೀವಿ. ಇವತ್ತು ಎಂಟರ್ಪ್ರಿನರ್ಸ್ ಯಾರ್ಯಾರು ಇದೀರಿ ಇಲ್ಲಿ, ನೀವೆಲ್ಲರೂ ಕೂಡ ಉದ್ಯಮ ಪೋರ್ಟಲ್ ಅಲ್ಲಿ
उतना महिलाओं के लिए वो
6 ವರ್ಷಗಳ ಚರ್ಚೆ, ಅಪೇಕ್ಷೆ, ಕಾರ್ಮಿಕ ಸಂಘಟನೆಗಳ ಅಪೇಕ್ಷೆ ಇವ್ರದ್ದೆಲ್ಲರೂ ಇತ್ತು. ನಮ್ಮತನದ ಒಂದು ಭಾರತೀಯತೆಯ ಕಾರ್ಮಿಕ ಕಾಯ್ದೆ ಜಾರಿಗೆ ಬರಬೇಕು, ಬ್ರಿಟಿಷರ ಕಾಲದ ಕಾಯ್ದೆ ನಮಗೆ ಬೇಡ ಅನ್ನುವಂಥ ಅಪೇಕ್ಷೆ ಇದೆ. ಅದನ್ನು ನಾವು ನರೇಂದ್ರ ಮೋದಿಯವರ ಸರ್ಕಾರ ಕಳೆದ 10 ವರ್ಷಗಳಿಂದ ಚರ್ಚೆಯನ್ನು ಮಾಡಿ ಮಾಡಿ ಬೇರೆ ರಾಜ್ಯಗಳ ಜೊತೆ, ಟ್ರೇಡ್ ಯೂನಿಯನ್ಸ್ ಜೊತೆ, ಕಾರ್ಮಿಕರ ಜೊತೆ, ಇಂಡಸ್ಟ್ರಿಯವರ ಜೊತೆ ಚರ್ಚೆ ಮಾಡಿ ಇವತ್ತು ಕಾರ್ಮಿಕ ಕಾಯ್ದೆಯನ್ನು ಜಾರಿಗೆಗೊಳಿಸಿದೆ. ಎಲ್ಲ ರಾಜ್ಯಗಳಲ್ಲಿ ಕೂಡ ಇದಕ್ಕೊಂದು ಸಹಮತಿ ಸಿಗ್ತಾ ಇದೆ. ನಾವು ಬೇರೆ ಬೇರೆ ರಾಜ್ಯಗಳಿಗೆ ಸಭೆ ಮಾಡೋಕ್ಕೆ ಕೂಡ ಹೋಗ್ತಾ ಇದ್ದೀವಿ. ಅಲ್ಲಿಯ ಲೋಕಲ್ ಅಧಿಕಾರಿಗಳ ಜೊತೆ, ರಾಜ್ಯದ ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಾ ಇದ್ದೀವಿ.
ಎಲ್ಲ ರಾಜ್ಯಗಳ ಮಂತ್ರಿಗಳ ಜೊತೆ, ಕಾರ್ಮಿಕ ಸಚಿವರ ಜೊತೆ ನಾಲ್ಕು ನಾಲ್ಕು ಬಾರಿ ಡೆಲ್ಲಿಗೆ ಕರೆದು ಅವರನ್ನು ಸಭೆ ಮಾಡಿಸಿದ್ದೀವಿ. ಅದಕ್ಕೆ ಇದು ಎಲ್ಲರಿಗೂ ಅನುಕೂಲ ಆಗಬೇಕು. ಭಾರತ ಆತ್ಮನಿರ್ಭರ ಆಗುವಂಥ ದೃಷ್ಟಿಯಿಂದ ಕಾರ್ಮಿಕರ ಕಾಯ್ದೆಯ ಬದಲಾವಣೆ ಅಗತ್ಯ ಇತ್ತು, ಇವತ್ತು ಆಗಿದೆ. ನಾವು ಬೇರೆ ಬೇರೆ ಜಾಗದಲ್ಲಿ ಇದನ್ನು ಕಾರ್ಮಿಕರಿಗೆ ಮಾಹಿತಿಯನ್ನು ಕೊಡಬೇಕು, ಇಂಡಸ್ಟ್ರಿಯವರಿಗೆ ಮಾಹಿತಿಯನ್ನು ಕೊಡಬೇಕು, ಕಾರ್ಮಿಕ ಸಂಘಗಳಿಗೆ ಮಾಹಿತಿ ಕೊಡಬೇಕು ಅನ್ನುವಂಥ ಅಪೇಕ್ಷೆ ಇದೆ ಪ್ರಧಾನಿಯವರದು. ಅದಕ್ಕೆ ಇವತ್ತು ನಾನು ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಬಂದಿದ್ದೀನಿ, ಬಹಳ ಖುಷಿಯಾಗಿದೆ. ಇಲ್ಲಿ ಕೂಡ ಕಾರ್ಮಿಕರು ಬೇರೆ ಬೇರೆ ಭಾಷೆಯ, ಬೇರೆ ಬೇರೆ ರಾಜ್ಯಗಳ, ಬೇರೆ ಬೇರೆ ಜಿಲ್ಲೆಗಳ, ನಮ್ಮ ರಾಜ್ಯದ ಹಲವಾರು ಜಿಲ್ಲೆಗಳ ಕಾರ್ಮಿಕರು ಕೂಡ ಇಲ್ಲಿ ಸೇರಿದ್ದಾರೆ. ಇವರೆಲ್ಲರಿಗೂ ಕೂಡ ಅವರವರ ಭಾಷೆಯಲ್ಲಿ ಕಾರ್ಮಿಕ ಕಾಯ್ದೆಯನ್ನು ಅರ್ಥ ಮಾಡುವಂಥ ದಿಕ್ಕಿನಲ್ಲಿ ನಾವು ಪ್ರಯತ್ನವನ್ನು ಮಾಡ್ತೀವಿ. ಈ ಪ್ರಯತ್ನ ಮುಂದುವರಿಯುತ್ತೆ. ಮುಂದಿನ 90 ದಿನಗಳ ತನಕ ಕಾರ್ಮಿಕ ಕಾಯ್ದೆಯಲ್ಲಿ ಏನಾದರೂ ಬದಲಾವಣೆ ಬೇಕು, ವ್ಯತ್ಯಾಸ ಇದೆ ಅಂದರೆ ಅದಕ್ಕೆ ಅರ್ಜಿ ಸಲ್ಲಿಸೋಕ್ಕೆ ಕೂಡ ಅವಕಾಶವನ್ನು ನಮ್ಮ ಸರ್ಕಾರ ಕೊಟ್ಟಿದೆ. ಇದಕ್ಕೆ ಎಲ್ಲರೂ ಕೂಡ ಸಲಹೆಯನ್ನು ಕೊಡ್ಬೋದು ಅನ್ನುವಂಥ ಪ್ರಾರ್ಥನೆಯನ್ನು ನಾನು ಎಲ್ರಿಗೆ ಮಾಡ್ತಾ ಇದ್ದೀನಿ.
ಕೇಂದ್ರ ಸರ್ಕಾರದ ರಾಜ್ಯ ಸಚಿವರು, ಸೂಕ್ಷ್ಮ, ಸಣ್ಣ, ಮಧ್ಯಮ ಕೈಗಾರಿಕೆ ಮತ್ತು ಕಾರ್ಮಿಕ ಸಚಿವರಾದಂಥ ಶ್ರೀ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಮನೆಗೆ ಔಪಚಾರಿಕವಾಗಿ ಬಂದಿದ್ದರು. ತದನಂತರದಲ್ಲಿ ನೂತನ ಕಾರ್ಮಿಕ ಕಾಯ್ದೆಗಳ ಬಗ್ಗೆ ಕಾರ್ಮಿಕರು ಮತ್ತು ಕಾರ್ಮಿಕ ಇಲಾಖೆ ನಡುವೆ ಒಂದು ಸಮನ್ವಯ ಬೇಕು. ಸುಮಾರು ಭಾರತ ಸರ್ಕಾರದ ಅಧೀನದಲ್ಲಿ ಸಾಕಷ್ಟು ಕಾಯ್ದೆಗಳನ್ನು ಹೊಸದಾಗಿ ಜಾರಿಗೆ ತಂದಿರತಕ್ಕಂಥ ಕಾಯ್ದೆಗಳು, ಇದ್ರ ಬಗ್ಗೆ ಪರಸ್ಪರವಾಗಿ ಕಾರ್ಮಿಕರಿಗೆ ಒಂದಷ್ಟು ವಿಚಾರಗಳು ಗೊತ್ತಾಗಬೇಕನ್ನೋ ಹಿತದೃಷ್ಟಿಯಿಂದ ನೇರವಾಗಿ ಮೇಡಮ್ ಅವರೇ ಕಾರ್ಮಿಕರ ಜೊತೆಯಲ್ಲಿ ಒಂದಷ್ಟು ಸಮನ್ವಯನ ಮಾಡಬೇಕು, ಕಾರ್ಮಿಕ ಕಾಯ್ದೆಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಮುಟ್ಟಿಸ್ಬೇಕಂತಕ್ಕಂಥ ಹಿತದೃಷ್ಟಿಯಿಂದ ಸುಮಾರು ಸಾವಿರಾರು ಸಂಖ್ಯೆಯ ಮಹಿಳಾ ಗಾರ್ಮೆಂಟ್ಸ್ ನೌಕರರ ಜೊತೆಯಲ್ಲಿ ಒಂದು ಸಂವಾದದ ಜೊತೆಗೆ ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಂಥ ಸುದೀರ್ಘ ವರದಿಯನ್ನು ಕಾರ್ಮಿಕರ ಮುಂದೆ ಹಂಚಿಕೊಂಡ್ರು. ತದನಂತರದಲ್ಲಿ ಆನೇಕಲ್ ಚಂದಾಪುರ ರಸ್ತೆಯ ಇಗ್ಲೂರಿನಲ್ಲಿರ್ತಕ್ಕಂಥ 200 ಬೆಡ್ನ ನೂತನವಾಗಿ ನಿರ್ಮಾಣಗೊಳ್ತಾ ಇರ್ತಕ್ಕಂಥ ESI ಆಸ್ಪತ್ರೆಯ ಸ್ಥಳ ಪರಿಶೀಲನೆ, ಕಾಮಗಾರಿಯ ಸ್ಥಳ ಪರಿಶೀಲನೆ ಮಾಡಿದ್ರು. ಪರಿಶೀಲನೆ ಮಾಡಿ ಅವಧಿಗಿಂತ ಮುಂಚಿತವಾಗಿ ಸಾರ್ವಜನಿಕರು ಮತ್ತು ಕಾರ್ಮಿಕ ಕುಟುಂಬಗಳಿಗೆ ಅನುಕೂಲವಾಗೋ ನಿಟ್ಟಿನಲ್ಲಿ ತ್ವರಿತಗತಿಯಲ್ಲಿ ಕಾಮಗಾರಿಯನ್ನು ಮಾಡಬೇಕು. ನೀವೇನು ಕಮಿಟ್ಮೆಂಟ್ ಟೈಮ್ ಕೊಟ್ಟಿದ್ದೀರ, ಅದಕ್ಕಿಂತ ಮುಂಚಿತವಾಗಿ ಕಾರ್ಖಾನೆ ಅಥವಾ ಕಾರ್ಮಿಕ ಇಲಾಖೆ ESI ಆಸ್ಪತ್ರೆ ಉದ್ಘಾಟನೆಗೊಳ್ಬೇಕಂತಕ್ಕಂಥದ್ದನ್ನು ಆದೇಶವನ್ನು ಕೊಟ್ಟರು. ಸಾಕಷ್ಟು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಜನಪ್ರಿಯ BJP ನಾಯಕರುಗಳು, ಜಿಗಣಿ ಪುರಸಭೆಯ ಹಲವಾರು ಸದಸ್ಯರುಗಳು, ಹಲವಾರು BJPಯ ಯುವ ಮುಖಂಡರುಗಳು, ಆನೇಕಲ್ ವಿಧಾನಸಭಾ ಕ್ಷೇತ್ರದ ಹಲವಾರು BJPಯ ಮುಖಂಡರುಗಳು, ಚಂದಾಪುರ ಪುರಸಭೆಯ ಸದಸ್ಯರುಗಳು ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಮೇಡಮ್ ಅವರ ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಮತ್ತು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂಥ ಎಲ್ಲ ಮಿತ್ರರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸಕಲ.